ಹಾಯ್ ಎಲ್ರಿಗೂ ನಮಸ್ಕಾರ, ಇದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು ಎಸ್ ಎಸ್ ಪ್ರಕಾಶ್ ರಾಜ್, ಪಕ್ಕಳ್ಳಿ ಹುಡುಗ. ಪ್ರಿಯ ವೀಕ್ಷಕರೇ, ಫೆಬ್ರವರಿ ಮೂರು ಮಹಾಕುಂಭಮೇಳದಲ್ಲಿ ಕೆಲ ದೇಶ ದ್ರೋಹಿಗಳು, ಕಿಡಿಗೇಡಿಗಳು ಈಗಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರ ಬರೆದಿರುವಂತಹ ಸಂವಿಧಾನವನ್ನ ಸೈಡಿಗೆ ತಳ್ಳಿ ಅಥವಾ ಅದನ್ನ ಕಡೆಗಣಿಸಿ ಈಗ ಕೆಲ ದೇಶದ್ರೋಹಿಗಳು ಐನೂರು ಒಂದು ಪುಟಗಳು ಇರುವಂತಹ ಒಂದು ಹಿಂದೂ ರಾಷ್ಟ್ರದ ಸಂವಿಧಾನ ಅಂತೇಳಿ, ಕರಡು ಸಂವಿಧಾನ ಅಂತೇಳಿ ರೆಡಿ ಮಾಡಿದಾರಂತೆ. ಅದನ್ನ ಫೆಬ್ರವರಿ ಮೂರನೇ ತಾರೀಕು ಮಹಾಕುಂಭಮೇಳದಲ್ಲಿ ಅದನ್ನ ಅನಾವರಣ ಮಾಡ್ತಾರಂತೆ. ಅಂತೆ ಕಂತೆ ಸಂತೆಯಲ್ಲಿ ಓಪಗಳು ಈಗ ಬಹಿರಂಗವಾಗಿ ಮಾತಾಗ್ತಿದೆ ಎಲ್ಲ ಕಡೆ. ಪ್ರಿಯ ವೀಕ್ಷಕರೇ, ಈಗಾಗಲೇ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದಂತಹ ಸಂವಿಧಾನದ ಅಡಿಯಲ್ಲಿ ಕಾನೂನು ನಡೀತಾ ಇದೆ. ಈ ದೇಶ ಕೂಡ ಅವರ ಸಂವಿಧಾನದ ಅಡಿಯಲ್ಲಿ ನಡೀತಿದೆ. ಪ್ರಿಯ ವೀಕ್ಷಕರೇ, ಈಗ ಐನೂರ ಒಂದು ಪುಟ ಇರುವಂತಹ ಆ ಕರಡು ಸಂವಿಧಾನದಲ್ಲಿ ರಾಮರಾಜ್ಯ, ಮನುಸ್ಮೃತಿ ಮತ್ತು ಚಾ ಮತ್ತು ಚಾಣಕ್ಯನ ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಿ ಇದೆಲ್ಲ ಸೇರಿಸ್ಬಿಟ್ಟು ಮತ್ತು ಇಪ್ಪತ್ತೈದು ವಿದ್ವಾಂಸರು ಸೇರಿ ಮಾಡಿರುವಂತಹ ಒಂದು ಕರಡು ಸಂವಿಧಾನ. ಯಾರ್ಯಾರೋ ಬಂದ್ರು ನಾವು ಸಂವಿಧಾನ ಚೇಂಜ್ ಮಾಡ್ತೀವಿ, ಅವ್ರನ್ನು ಚೇಂಜ್ ಮಾಡ್ತೀವಿ, ಇದನ್ನ ಚೇಂಜ್ ಮಾಡ್ತೀವಿ ಅಂತ ಬಂದ್ರು. ಕರ್ನಾಟಕದಲ್ಲಿ ಎಷ್ಟೊಂದು ಜನ ಮಾತಾಡಿದ್ರು, ಅದು ನಿಮಗೂ ಗೊತ್ತು. ರೇ, ತಾಕತ್ತಿದ್ರೆ ಸಂವಿಧಾನ ಚೇಂಜ್ ಮಾಡ್ಲಿ, ತಾಕತ್ತಿದ್ರೆ. ಇದು ಓಪನ್ ಚಾಲೆಂಜ್. ಸಂವಿಧಾನನ ಯಾರ ಕೈಯಿಂದನೂ ಚೇಂಜ್ ಮಾಡ್ಲಿಕ್ಕಾಗಲ್ಲ. ಈಗೇನ ಖಾಲಿ ಪಲಾವ್ ನನ್ನ ಮಕ್ಕಳು ಇವರೆಲ್ಲ ಈ ತರ ಬಹಿರಂಗವಾಗಿ ಮಾತಾಡ್ತಾರೆ ಅನ್ಸುತ್ತೆ. ಬಿಜೆಪಿಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅನ್ನೋ ಫ್ಯಾಷನ್ ಆಗ್ಬಿಟ್ಟಿದೆ ಅಂತಾರೆ. ರೇ, ನಿಮ್ಗಳು ಸರ್ಕಾರ ಅಥವಾ ನೀವುಗಳು ಪ್ರಮಾಣ ವಚನ ಮಾಡಿದ್ದು ಕೂಡ ಅದೇ ಸಂವಿಧಾನದ ಅಡಿಯಲ್ಲಿ ತಾನೆ. ಫ್ಯಾಷನ್ ಅಲ್ಲ ಕಣ್ರಿ. ಆ ದೇವರು, ಆ ಅಂಬೇಡ್ಕರ್ ಅನ್ನೋ ಒಂದು ವ್ಯಕ್ತಿ ಅಷ್ಟೆಲ್ಲ ಮಾಡಲಿಲ್ಲ ಅಂದ್ರೆ ಇವತ್ತು ನಮ್ಮ ದೇಶದ ವ್ಯವಸ್ಥೆ ಎಲ್ಲಿ ಹೋಗ್ತಿದೆ ಅಂತ ನೀವು ಸ್ವಲ್ಪ ಥಿಂಕ್ ಮಾಡಬೇಕು. ಏಳ್ನೂರು ವರ್ಷಗಳು ಹಿಂದೆ ಆಳಿದಂಥ ಮೊಘಲರ ಕೈಲೂ ಭಾರತನ ಚೇಂಜ್ ಮಾಡೋಕ್ಕಾಗಲಿಲ್ಲ, ಹಿಂದೂ ರಾಷ್ಟ್ರ ಮಾಡ್ಲಿಕ್ಕಾಗಲಿಲ್ಲ. ಇನ್ನೂರು ವರ್ಷ ಆಳಿದಂತಹ ಬ್ರಿಟಿಷರು ಕೂಡ ಕ್ರೈಸ್ತ ಧರ್ಮ ಮಾಡಿ ಕ್ರೈಸ್ತ ರಾಷ್ಟ್ರ ಮಾಡ್ಲಿಕ್ಕಾಗಲಿಲ್ಲ. ಇನ್ನು ಈಗ ಏಳು ವರ್ಷದಿಂದ ಇರುವಂತಹ ಈ ಪಕ್ಷ ಚೇಂಜ್ ಮಾಡ್ಲಿಕ್ಕಾಗುತ್ತಾ? ಹಾ, ಸಂವಿಧಾನನ ಅಥವಾ ಈ ರಾಷ್ಟ್ರನ? ಹ್ಮ್ ಇದು ಪ್ರಜಾಪ್ರಭುತ್ವ. ಮನುಸ್ಮೃತಿ ಅನ್ನೋ ಒಂದು ಅಧ್ಯಯನದ ಮೇಲೆ ಸಂವಿಧಾನ ರಚನೆ ಮಾಡ್ತೀವಿ ಅಂತ ಹೇಳಿ ನೀವು ಹಳೆಯ ಕಾಲದ ಮತ್ತೆ ನೀವು ಜಾರಿಗೆ ತರ್ತೀನಿ ಅಂದ್ರೆ ಅದು ತುಂಬಾ ಮೂರ್ಖತನ ಅಂತ ನಾವು ಹೇಳ್ಬೋದು. ಇಲ್ಲಿ ಯಾರು ದಡ್ರಿಲ್ಲ ಸ್ವಾಮಿ, ಯಾರು ದಡ್ರಿಲ್ಲ.
ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದಲ್ಲಿ ಎಲ್ರಿಗೂ ಸಮಾನತೆ ಇದೆ, ಎಲ್ರಿಗೂ ಸಮಾನತೆ ಇದೆ. ಇವತ್ತು ಅವರು ಬರೆದಿರುವಂತಹ ಸಂವಿಧಾನದ ಅಡಿಯಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು, ನಮ್ಮನೆ ಹೆಣ್ಮಕ್ಳು, ನಿಮ್ಮನೆ ಹೆಣ್ಮಕ್ಳು ಇವತ್ತು ಧೈರ್ಯವಾಗಿ ಓಡಾಡ್ತಿದ್ದಾರೆ, ಧೈರ್ಯವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸ್ತಿದ್ದಾರೆ. ಆದ್ರೆ ನೀವು ತರ್ಬೇಕಂತ ಇರುವಂತಹ ಒಂದು ಕರಡು ಸಂವಿಧಾನದಲ್ಲಿ ಹೆಣ್ಣುಮಕ್ಕಳಿಗೆ ಸ್ಥಾನ ಇದೆಯಾ? ಹ್ಮ್ ಗುರುಕುಲದಲ್ಲಿ ಓದಿದ್ರು ಮಾತ್ರನೇ ಎಲೆಕ್ಷನ್ ನಿಲ್ಬೇಕಂತೆ. ಯಾರೇ ಗುರುಕುಲ ಓದಿದ್ದಾರೆ? ಯಾರೇ ಗುರುಕುಲಕ್ಕೆ ಹೋಗ್ತಾ ಇದ್ದಾರೆ? ಹೋಗ್ತಿರೋ ಯಾರು? ಇದೇ ಬ್ರಾಹ್ಮಣರು. ಅಂದ್ರೆ ಇಲ್ಲಿ ಬ್ರಾಹ್ಮಣರು ಮಾತ್ರ ಎಲೆಕ್ಷನ್ ನಿಲ್ಬೇಕು. ಅದರಲ್ಲೂ ಮುಸ್ಲಿಂ ಬಾಂಧವರಿಗೆ ಓಟಕ್ಕ ಅರ್ಹತೆನೇ ಇಲ್ಲ ಅಂತೆ. ಇನ್ಯಾದ್ರಿ ಇದು? ಇಂಥವನ್ನೆಲ್ಲ ಕೆಲವು ಪಾಯಿಂಟ್ಗಳನ್ನ ಹಿಡ್ಕೊಂಡು ಇವರೆಲ್ಲ ಕರಡು ಸಮಿತಿನ ಕರಡು ಸಂವಿಧಾನ ರಚ ರಚನೆ ಮಾಡಿದ್ದಾರೆ. ಅದು ಐನೂರೊಂದು ಪುಟಗಳು. ಫೆಬ್ರವರಿ ಮೂರನೇ ತಾರೀಕು ಕುಂಭಮೇಳದಲ್ಲಿ ಅನಾವರಣ ಮಾಡ್ತಾರಂತೆ. ಇದನ್ನ ಸರ್ಕಾರ ಒಪ್ಕೊಳ್ಬೋದಾ? ಇದನ್ನ ಸರ್ಕಾರ ಇಷ್ಟು ಈಸಿಯಾಗಿ ಒಪ್ಕೊಂಡ್ರೆ ಸರ್ಕಾರ ಈ ದೇಶನ ಬಿದ್ದೋಗುತ್ತೆ ಅಂತ ನಿಮಗೆ ಮುನ್ಸೂಚನೆ ಕೊಡ್ತಾ ಇದ್ದೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನದ ಅಡಿಯಲ್ಲಿ ಕಾನೂನಿಗೆ ದೇಶ ಹೋಗ್ತಿದೆ. ಪ್ರಿಯ ವೀಕ್ಷಕರೇ, ಯಾರೇನೇ ತಂತ್ರ ಕುತಂತ್ರ ಮಾಡಿದ್ರು ಈ ದೇಶದ ಕಾನೂನು ವ್ಯವಸ್ಥೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನದ ಅಡಿಯಲ್ಲೇ ಹೋಗುತ್ತೆ, ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಎಲ್ರಿಗೂ ಸಮಾನತೆ. ಯಾರೋ ಕಿಡಿಗೇಡಿಗಳು ಏನೋ ಇಪ್ಪತ್ತೈದು ವಿಧ್ವಂಸ ವಿದ್ವಾಂಸರು ಸೇರಿ ಮಾಡಿ ಅದು ಇದು ಅಂತ ಸೇ ಬಂದು ಜನ ಸೇರಿರುವ ಜಾತ್ರೆಯಲ್ಲಿ ಜನ ಮಾಡೋಣ ಜಾತ್ರೆ ಮಾಡೋಣ ಅನ್ನೋ ಒಂದು ಸಭೆಯಲ್ಲಿ ನಾವು ಹಂಗ್ ಮಾಡ್ತೀವಿ, ನಾವು ಹಿಂಗ್ ಮಾಡ್ತೀವಿ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ರೆ ಯಾರು ಹೆದರ್ತಾರೆ ನಿಮಗೆಲ್ಲ? ಇದನ್ನೆಲ್ಲ ಕೇಳಿಸ್ಕೊಂಡು ಸರ್ಕಾರ ಸುಮ್ಮನೆ ಕುತ್ಕೊಂಡಿತ್ತಲ್ಲ, ಸರ್ಕಾರಕ್ಕೆ ಫಸ್ಟ್ ನಾವು ಚೀಮರಿ ಹಾಕ್ಬೇಕು. ಬಟ್ ಏನ್ ಮಾಡ್ತೀರಾ, ಅವ್ರಿಗೊಂದು ಉತ್ಸಾಹ ಜನ ನೋಡಿ. ಓಕೆ, ಬಟ್ ಇದು ಯಾವುದೇ ರೀತಿ ಕಾರ್ಯರೂಪಕ್ಕೆ ಬರಲತ್ತ ನಾನು ಅನ್ಕೊಂಡಿದ್ದೀನಿ, ಬರೋದೂ ಇಲ್ಲ. ಸಂವಿಧಾನ ಚೇಂಜ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.